ಕರ್ನಾಟಕ ಒಳಗಡೆ ಬೆಂಗಳೂರು ಗ್ರಾಮೀಣ ಇದು ಒಂಥರ ಹೈ ವೋಲ್ಟೇಜ್ ಕ್ಷೇತ್ರ. ಇದು ಎನ್ ಡಿ ಎ ಅಭ್ಯರ್ಥಿ ಡಾಕ್ಟರ್ ಮಂಜುನಾಥ್ ಅವರು ನಿಂತಿದಾರ, ಅವ್ರ ಪರವಾಗಿ ಮತಯಾಚನೆ ಮಾಡ್ಲಿಕ್ಕೆ ಬಂದಿದ್ದೀವಿ. ಈ ಒಂದು ಎಲೆಕ್ಷನ್ ನಲ್ಲಿ ವಿಶೇಷವಾಗಿ ರಾಜ್ಯ ಸರ್ಕಾರದವರು ತಮ್ಮದೇ ಆದಂತ ಒಂದು ಗ್ಯಾರಂಟಿಗಳು ಕೊಟ್ಟಿದೀವಿ. ಗ್ಯಾರಂಟಿ ರಭಸದಲ್ಲಿ ಭರಾಟಿಯಲ್ಲಿ ನಮ್ಗೇನದ ಜನ ಕೈ ಹಿಡಿತಾರ ಎಂಬ ನಿಟ್ಟಿನಲ್ಲಿ ಎಲ್ಲ ಕಡೆ ಅದು ಒಂದಕ್ಕೆ ಬಿಟ್ರೆ ಬೇರೆ ಯಾವುದೂ ಸಬ್ಜೆಕ್ಟ್ ಇಲ್ಲ ಅವ್ರ ಹತ್ರ. ಅದರಲ್ಲಿ ಮಹಿಳೆಯರಿಗೆ ಏನದಲ್ಲ, ಎರಡ್ ಸಾವಿರ ರೂಪಾಯಿ ಕೊಡ್ತಾ ಇದೀವಿ, ಕೊಟ್ಟಿದೀವಿ ಅಂತ ಹೇಳ್ತಾರ, ಸಂತೋಷ. ಇನ್ನೊಂದ್ ಕಡೆ ಸರಾಯಿ ರೇಟ್ ಹೆಚ್ಚಿಗೆ, ಸ್ಟ್ಯಾಂಪ್ ಡ್ಯೂಟಿ ಹೆಚ್ಚಿಗೆ, ಇಂಥ ಸಾಕಷ್ಟು ಜನರ ಮೇಲೆ ಹೊರೆ ಹಾಕಿದ್ದಾರೆ. ಅಕ್ಕಿ ನಾವು ಬಹಳ ದೊಡ್ಡ ಪ್ರಮಾಣದಲ್ಲಿ ನಾವು ಹತ್ತು ಕೆಜಿ ಕೊಡ್ತೀವಿ ಎಂಬ ನಿಟ್ಟಿನಲ್ಲಿ ಎಲೆಕ್ಷನ್ಗಿಂತ ಮೊದಲು ಎಲ್ಲಾ ಭಾಷಣದಲ್ಲಿ ಹೇಳಿದ್ರು. ಐದು ಕೆಜಿ ಕೇಂದ್ರ ಸರ್ಕಾರ ಮೋದಿಜಿ ಅವ್ರದ್ದು. ಇವತ್ತು ಐದು ಕೆಜಿ ಬದಲಿ ಇವ್ರು ಏನ್ ಕೊಡ್ತಾ ಇದಾರ, ನೂರ ಎಪ್ಪತ್ತು ರೂಪಾಯಿ ಕೊಡ್ತಾ ಇದಾರೆ. ಅದು ಸಂಪೂರ್ಣ ಜನರಿಗೆ ಅಲ್ಲ. ಅದು ಇವತ್ತು ರಾಜ್ಯದಲ್ಲಿ ಎಷ್ಟು ಬಿ ಪಿ ಎಲ್ ಕಾರ್ಡ್ ಇದಾವ ಅಷ್ಟು ಜನರಿಗೆ ಹೋಗ್ತಾ ಇಲ್ಲ. ಅದು ಕರೆಂಟ್ ಕೊಡ್ತೀವಿ ಅಂತ ಹೇಳಿದ್ರಿ, ಎಷ್ಟು ಇನ್ನೂರ ಯೂನಿಟ್ ಫ್ರೀ ಆಯ್ತು, ಅದು ಸಂತೋಷ. ಇನ್ನೊಂದ್ ಕಡೆ ಏನ್ ಮಾಡಿದ್ರಿ, ಅಂಗಡಿಗಳಿಗೆ, ವ್ಯಾಪಾರ, ಫ್ಯಾಕ್ಟ್ರಿಗಳು ಎಲ್ಲರಿಗೂ ಡಬಲ್. ಇವತ್ತು ಎಷ್ಟೋ ಫ್ಯಾಕ್ಟ್ರಿಗಳು ಬಂದ್ ಆಗ್ತಾ ಇದಾವ ಕರೆಂಟ್ ಕಟ್ಟಲ್ದ ಕಡೆಯಿಂದ. ಕರೆಂಟ್ ಡಬಲ್ ದುಬಾರಿ ಆಗ್ಬಿಟ್ಟಿದೆ ಅವರಿಗೆ. ಯುವ ನಿಧಿ ನಾವೆಲ್ಲ ಕೊಡ್ತಾ ಇದೀವಿ ಅಂತ ಹೇಳಿದ್ರು. ಅದು ಆರ್ ತಿಂಗಳ ಮೇಲೆ ಸ್ಟಾರ್ಟ್ ಮಾಡಿದ್ರು ಇವರು. ಬಂದ ತಕ್ಷಣ ಸ್ಟಾರ್ಟ್ ಮಾಡ್ಬೇಕಾಗಿತ್ತು. ಲಕ್ಷಾಂತರ ಯುವ ಜನ ಏನದಲ್ಲ, ಇವತ್ತು ನಮಗೊಂದ್ ಮೂರ್ ಸಾವಿರ ಬರುತ್ತೆ, ಸಾವಿರದ ಐನೂರು ಬರುತ್ತೆ ಅಂತೇಳಿ ರಿಜಿಸ್ಟ್ರೇಷನ್ ಮಾಡಿದಾರ. ಅದ್ರಲ್ಲಿ ಬರೇ ಸಾವಿರಾರು ಪೈಕಿ ಕೊಡ್ತಾ ಇದಾರೆ ವಿನ ಲಕ್ಷಾಂತರ ಪೈಕಿ ಕೊಡ್ತಾ ಇಲ್ಲ. ಇವು ಇವು ಐದು ಗ್ಯಾರಂಟಿಗಳು ಇವರು ಮಾಡ್ತಾ ಇರೋದು ಸ್ಕೀಮ್ಗಳು. ಮಾತೆತ್ತಿದ್ರೆ ಐದು ಗ್ಯಾರಂಟಿ ಬಗ್ಗೆ ಮಾತಾಡ್ತಾರೆ ಒಂದ್ ಕಡೆ. ಇನ್ನೊಂದ್ ಕಡೆ ನಾನ್ ನಿಮ್ಮ ಮಾತು ಕೇಳಕ್ ಬಯಸ್ತೀನಿ. ಇವತ್ತು ನಮ್ಮ ಭಾರತ ದೇಶ ರೈತಾಪಿ ದೇಶ ಇದು. ಅದ್ರಲ್ಲಿ ನಮ್ಮ ಕರ್ನಾಟಕಕ್ಕೂ ಅಷ್ಟೇ. ದೇಶದ ಬೆನ್ನೆಲುಬು ಯಾರು ಅಂತಂದ್ರೆ ನಾವು ರೈತರು ಅಂತ ಹೇಳ್ತೀವಿ. ಇವತ್ತು ಈ ಐದು ಗ್ಯಾರಂಟಿ ಇದಾಗ ರೈತರ ಗ್ಯಾರಂಟಿ ಯಾವ್ದಿದೆ ಹೇಳಿ? ರೈತರ ಕಷ್ಟ ಸುಖಕ್ಕೆ ಬರೋಂತ ಗ್ಯಾರಂಟಿ ಯಾವ್ದಿದೆ ಹೇಳಿ? ಬರಗಾಲ ಇದೆ ಇಡೀ ಕರ್ನಾಟಕದಲ್ಲಿ. ಬರಗಾಲ ಪರಿಹಾರ ಇನ್ನೂ ಕೊಟ್ಟೇ ಇಲ್ಲ ಇವರು. ಮಾತೆತ್ತಿದ್ರೆ ನಾವು ಕೇಂದ್ರ ಸರ್ಕಾರಕ್ಕೆ ಏನದಲ್ಲ ಹದಿನೆಂಟು ಸಾವಿರ ಕೋಟಿ ಬರಗಾಲದ ಪರಿಹಾರ ಕಡೆ ನಾವು ಪ್ರಸ್ತಾವನೆ ಕಳಿಸಿದೀವಿ ಅಂತಾರೆ ಇವರು. ಯಾಕೆ ನಿಮ್ ಬಕ್ಕಸಿಗೆ ಏನಾಗಿದೆ? ಮೊದಲು ನಿಮ್ ಬಕ್ಕಸ್ನಿಂದ ಕೊಟ್ಟು ಬಾಕಿದು ಮತ್ ಬಂದಾಗ ಅವ್ರದ್ದು ತಗೊಂಬಂದಿದ್ರು. ಹಿಂದೆ ಕುಮಾರಸ್ವಾಮಿ ಅವ್ರು ಎರಡು ಬಾರಿ ಮುಖ್ಯಮಂತ್ರಿ ಆಗಿದ್ರು. ಒಂದ್ಸಲ ಆ ಎರಡೂವರೆ ಅಂದ್ರೆ ಇಪ್ಪತ್ತೈದು ಸಾವಿರ ಸಾಲ ಮನ್ನಾ ಮಾಡಿದ್ರು. ಎರಡ್ ಸಾವಿರದ ಹದಿನೆಂಟರಲ್ಲಿ ನಾನೇ ಸಹಕಾರ ಮಂತ್ರಿಯಾಗಿ ಕೆಲಸ ಮಾಡಿದ್ದೀನಿ. ಹದಿನಾಲ್ಕು ತಿಂಗಳಿನಲ್ಲಿ ಇಪ್ಪತ್ತೈದು ಸಾವಿರ ಕೋಟಿ ಮನ್ನಾ ಮಾಡಿದ್ರು. ಅವಾಗ ಯಾರು ಕುಮಾರಣ್ಣವ್ರು ಹೋಗಿ ಕೇಂದ್ರ ಸರ್ಕಾರ ಕೂತ್ಕೊಂಡು ಅಲ್ಲಿಂದ ದುಡ್ಡು ತರ್ಲಿಲ್ಲ.
ರಾಜ್ಯ ಸರ್ಕಾರ ಬಕ್ಕಸ್ನಿಂದ ದುಡ್ಡು ಕೊಟ್ಟಿದ್ದು ರೈತರಿಗೆ, ಧೈರ್ಯ ತುಂಬಿದ್ದು ರೈತರಿಗೆ. ಎಲ್ಲೋ ಒಂದ್ ಕಡೆ ಸರ್ಕಾರ ದಿವಾಳಿ ತನಕ ಎದ್ದಿದೆ ಅಂತ ಹೇಳಿ ನಾ ಹೇಳಕ್ ಬಯಸ್ತೀನಿ. ಅಷ್ಟೇ ಅಲ್ಲ, ಎಲ್ಲಾ ಶಾಸಕರು ತಮ್ ತಮ್ ಕ್ಷೇತ್ರದಲ್ಲಿ ಅಭಿವೃದ್ಧಿನೇ ಇಲ್ಲ, ದೊಡ್ಡ ದೊಡ್ಡ ಪ್ರಾಜೆಕ್ಟ್ಸ್ ಯಾವೂ ಇಲ್ಲ, ಎಲ್ಲಾ ಗ್ಯಾರಂಟಿ ದುಡ್ಡು ಹೋಗ್ತಾ ಇದೆ. ನೋಡಿ, ಆ ಶಾಸಕರು ಹೇಳ್ತಾರ ಎಲೆಕ್ಷನ್ ಬಾದು ಏನಾರು ಹೆಚ್ಚು ಕಮ್ಮಿ ಆದ್ರೆ ನಾವು ಗ್ಯಾರಂಟಿಗಳು ನಿಲ್ಲಿಸ್ತೀವಿ ಅಂತ ಹೇಳಿದಾರೆ. ನಾವ್ ಹೇಳಿದೀವ, ಕಾಂಗ್ರೆಸ್ ನಮ್ಮ ಹೊಂದಾಣಿಕೆ ಯಾವತ್ತೂ ಆಗೋದಿಲ್ಲ, ಅದು ನಾವು ಮಾಡಿ ನೋಡ್ಕೊಂಡ್ ಬಿಟ್ಟೆವ್ ನಾವು. ಬಿಜೆಪಿದು ನಮ್ದು ಒಂಥರ ನ್ಯಾಚುರಲ್ ಅಲಯನ್ಸ್ ಇದ್ದಂಗಿದೆ ಇದು. ಇವತ್ತು ನಾವು ಹೆಮ್ಮೆ ಪಡ್ಬೇಕು, ಇಡೀ ವಿಶ್ವದಲ್ಲಿ ಇವತ್ತು ನಮ್ದು ನಿಮ್ದು ಯಾರ ಫ್ರೆಂಡ್ಸ್ ಇದ್ರೆ, ಇನ್ನೊಬ್ರು ಇದ್ರೆ, ನಾವು ವಿದೇಶಕ್ಕೆ ಮಾತಾಡಿದ್ರೆ ಮೊದಲ ನಮ್ಮ ಭಾರತದ ಒಂದು ಗೌರವ ಹೇಗಿತ್ತು, ಇವತ್ತು ಹೇಗಿದೆ ಎಂಬ ನಿಟ್ಟಿನಲ್ಲಿ ಜನ ಅಲ್ಲಿಂದ ಮಾತಾಡ್ತಾರೆ. ಇವತ್ತ ಸನ್ಮಾನ್ಯ ದೇವೇಗೌಡರು ಇಷ್ಟೆಲ್ಲ ನೋಡಿ ಆಳಿ ಗೀಳಿ ತೂಗಿ ಇವತ್ತು ಸನ್ಮಾನ್ಯ ಮೋದಿಯವರಿಗೆ ಸರ್ಟಿಫಿಕೇಟ್ ಕೊಡ್ತಾ ಇದಾರೆ ಅಂದ್ರೆ ಇವತ್ತು ಇಡೀ ದೇಶ ಚಿಂತೆ ಮಾಡಂತ ಇದು ಇದೆ. ಹಾಗಾಗಿ ಅವ್ರ ಗುಣಗಳು, ಅವ್ರ ನಡವಳಿಕೆಯಿಂದ ನಾವೇನದಲ್ಲ ಇವತ್ತು ಅವ್ರ ಜೊತೆಲಿ ಇದೀವಿ. ನೋಡಿ, ಎಲೆಕ್ಷನ್ ನಲ್ಲಿ ಸೋಲು ಗೆಲುವು ಇದ್ದೇ ಇದೆ, ಬಟ್ ಇಲ್ಲಿ ಮಾತ್ರ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ನಾವು ಗೆಲ್ತೀವಿ ಅಂತ ಹೇಳ್ತಾ ಇದೀವಿ. ಮತ್ ಈ ಮೈತ್ರಿ ಬಗ್ಗೆದಾಗ ಯಾರು ಡೌಟ್ ಪಡೋದೇ ಬೇಡ, ಇದು ಇವಾಗೂ ಇರುತ್ತೆ, ಮುಂದೆನೂ ಕಂಟಿನ್ಯೂ ಆಗುತ್ತೆ. ಈ ಹತ್ತು ವರ್ಷದಲ್ಲಿ ಯಾವ ತರ ಯು ಪಿ ಎ ಸರ್ಕಾರನಲ್ಲಿ ಎಷ್ಟೊಂದು ಹಗರಣಗಳು ಏನದಲ್ಲ ಇವರೆಲ್ಲ ಬಯಲಿಗೆ ಹೇಳಿದ್ರು. ಮೋದಿಜಿಯವ್ರ ಬಗ್ಗೆದಾಗ ಮಾತಾಡ್ತಾ ಇದಾರೆ, ಮೋದಿಜಿಯವ್ರು ಬರಬಾರ್ದು ಅಂತೇಳಿ. ಯಾಕೆ ಬರಬಾರ್ದು, ಏನ್ ಹಗರಣ ಮಾಡಿದಾರ ಅಂತೇಳಿ ಒಂದರ ಹೇಳಿದಿರ ನೀವು? ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವ್ರು ಏನ್ ನಿಂತಿದಾರ, ಅದು ನನ್ನ ವೈಯಕ್ತಿಕಾಗಿ ಮತ್ತೆ ಈ ಕ್ಷೇತ್ರ ಪರವಾಗಿ ನಾನು ಹೇಳ್ತೀನಿ, ಈ ಕ್ಷೇತ್ರದ ಜನರದ ಅದೃಷ್ಟ ಅಂತ ಹೇಳಕ್ ಬಯಸ್ತೇನೆ. ಯಾಕಂದ್ರೆ ಅವರು ರಾಜಕಾರಣಿ ಅಲ್ಲ. ಮೊನ್ನೆ ಒಂದು ಇಂಟರ್ವ್ಯೂದಾಗ ನಾನು ಒಂದು ಮಾತು ಕೇಳಿದೆ ಅವ್ರದ್ದು, ನನಗೆ ರಾಜಕಾರಣಿ ಆಗ್ಬೇಕಾಗಿಲ್ಲ, ರಾಷ್ಟ್ರಕಾರಣಿ ಆಗ್ಬೇಕು ಆಗಿದೆ ಅಂತ. ನಾನು ಫಸ್ಟ್ ಟೈಮ್ ಅದು ರಾಷ್ಟ್ರಕಾರಣಿ ಏನು ಅಂತ ನಾನು ಕೇಳಿದ್ದು. ಆ ಟಿವಿದವ್ರು ಕೇಳಿದ್ರೆ ಏನ್ ಸರ್ ಇದು ರಾಜಕಾರಣಿ ಬೇರೆ ರಾಷ್ಟ್ರಕಾರಣಿ ಅಂದ್ರೆ, ಅವ್ರ ಯೋಚನೆ ನೋಡಿ, ರಾಜಕಾರಣಿ ಮಾಡೋದಿಲ್ಲಪ್ಪ, ನನಗೆ ದೇಶ ಬಗ್ಗೆದಾಗ ಯೋಚನೆ ಮಾಡಿ ದೇಶಕ್ಕೆ ಮುನ್ನಡೆಸಂತ ಕೆಲಸ ಮಾಡ್ಬೇಕಾಗಿದೆ ಎಂಬ ನಿಟ್ಟಿನಲ್ಲಿ ಅವ್ರು ಹೇಳಿದ್ರು. ಮೋದಿಜಿಯವರು ಪ್ರಧಾನಮಂತ್ರಿ ಆಗೋದು ಶತಸಿದ್ಧ. ಅದರಲ್ಲಿ ನಮ್ಮ ಡಾಕ್ಟರ್ ಗೆದ್ರೆ ಇವತ್ತ ಬೆಂಗಳೂರು ಹಿಡ್ಕೊಂಡು ದಿಲ್ಲಿ ತನ ಒಂದೇ ರೂಟ್ ಆಗುತ್ತೆ. ಇಲ್ಲಿ ಸ್ಪೀಡ್ ಬ್ರೇಕರ್ಗಳು ಬೇರೆ ಬೇರೆ ಯಾವ ಬರೋದಿಲ್ಲ.